ಎಂಟತ್ತು ಬಾರಿ ಹೊಡಿಬೇಕು. ನಂತರ ಈ ಬೆರಳುಗಳನ್ನು ಈ ಎಡಗೈ ಮಧ್ಯದಲ್ಲಿ ಹಾಕಿಬಿಟ್ಟು ಇದಕ್ಕೆ ಈ ರೀತಿ ಈ ರೀತಿ ನಾವು ಪ್ರೆಷರ್ ಕೊಡಬೇಕು. ಒಂದು ಎಂಟತ್ತು ಬಾರಿ ಪ್ರೆಷರ್ ಕೊಡಬೇಕು, ಎಂಟತ್ತು ಬಾರಿ. ಇದರಿಂದ ನಮಗೆ ಕಫದ ಬಾಧೆ ನಿವಾರಣೆ ಆಗುತ್ತೆ, ಲಂಗ್ಸ್ ಆಕ್ಟಿವೇಟ್ ಆಗುತ್ತೆ. ನಂತರ ಈ ಪಕ್ಕದಲ್ಲಿ ನಮಗೆ ಬೆನ್ನು ನೋವು ದೂರವಾಗುತ್ತೆ, ರಾತ್ರಿ ನಿದ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಒಂದು ಎಂಟತ್ತು ಬಾರಿ ನಾವು ಮಾಡಬೇಕು. ನಂತರ ಹೀಗೆ ನಮ್ಮ ಹೆಬ್ಬೆಟ್ಟುಗಳನ್ನು ಆಕ್ಟಿವೇಟ್ ಮಾಡಬೇಕು. ಬೆನ್ನು ನೋವು ದೂರ ಆಗುತ್ತೆ, ಸೊಂಟ ನೋವು ದೂರವಾಗುತ್ತೆ. ನಂತರ ಹಿಂದ್ಗಡೆ ಹೊಡಿಬೇಕು, ಹಿಂದ್ಗಡೆ ಹೊಡಿಬೇಕು, ಎಂಟತ್ತು ಬಾರಿ ಹಿಂದ್ಗಡೆ ಹೊಡಿಬೇಕು. ನಂತರ ಎಡಗೈಯಿಂದ ಬಲಗೈಗೆ ಹೊಡಿಬೇಕು, ಎಡಗೈಯಿಂದ ಬಲಗೈಗೆ ಹೊಡಿಬೇಕು. ನಂತರ ನಮ್ಮ ಮಣಿಕಟ್ಟನ್ನು ಈ ಥರ ಆಕ್ಟಿವೇಟ್ ಮಾಡಬೇಕು, ಮಣಿಕಟ್ಟನ್ನು.